Hi ಎಲ್ರಿಗೂ good morning, welcome back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ಬೆಳಿಗ್ಗೆ 5:30ರಿಂದ 10 ಗಂಟೆವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು 5:30ಗೆ ಎದ್ದ ತಕ್ಷಣ ನನ್ನ ಚಿಕ್ಕ ಪುಟ್ಟ ಕೆಲಸನೆಲ್ಲ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ನಾನು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನನಗೋಸ್ಕರ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡ್ಕೋತೀನಿ. ಹಾಗೆ ಸ್ವಲ್ಪ ಕೂತು ಟೀನೆಲ್ಲ ಕುಡಿದು ಮೈಂಡ್ನೆಲ್ಲ ಫ್ರೆಶ್ ಮಾಡ್ಕೋತೀನಿ. ನಮ್ಮನೆ ಟೆರೆಸ್ ಮೇಲೆ ಇರೋದ್ರಿಂದ ವ್ಯೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಗಾಳಿ ಕೂಡ ಸಿಗುತ್ತೆ. ಆಮೇಲೆ ನಾನು ಮುಂದಿನ ಕೆಲಸನ ಕಂಟಿನ್ಯೂ ಮಾಡ್ಕೋತೀನಿ. ಇವತ್ತು ನಾನು ಬೆಳಿಗ್ಗೆ ತಿಂಡಿಗೆ ಪಡ್ಡು ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನು ಚಿಕ್ಕದಾಗಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸೈಡಲ್ಲಿ ಇಡ್ತಾಯಿದ್ದೀನಿ. ಯಾಕಂದರೆ ಇವಾಗಲೇ ಮಾಡೋದ್ರಿಂದ ಸ್ವಲ್ಪ ತಣ್ಣಗಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮನೆಯವರು ಮತ್ತು ನಮ್ಮ ಪಾಪು ಕೂಡ ಇನ್ನೂ ಮಲಗಿರೋದ್ರಿಂದ ಇವಾಗಲೇ ಮಾಡಿಟ್ಟಿದ್ರೆ ಅವ್ರು ಎದ್ದೇಳ್ಬಿಟ್ಟು ತಿನ್ನೋಷ್ಟರಲ್ಲೇ ತಣ್ಣಗಾಗಿಬಿಡುತ್ತೆ. ಹಾಗಾಗಿ ಇವಾಗಲೇ ಏನು ಮಾಡ್ಕೊಳ್ಳಲ್ಲ, ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಬಿಡ್ತೀನಿ. ಹಾಗೆ ಕೂಡ ಪಲಾವ್ ಮಾಡ್ಕೋತಾ ಇದ್ದೀನಿ. ಇದು ರೆಡಿಯಾಗಿ ಅದನ್ನು ಮಾಡೋಷ್ಟರಲ್ಲೆಲ್ಲ ಅವ್ರು ಎದ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಪಲಾವ್ ರೆಸಿಪಿ ನಾನೇನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಪಲಾವ್ ಮಾಡ್ತಾರೆ ಒಂದೇ ಥರ, ನಾನು ಕೂಡ ಅದೇ ಥರ ಸೇಮ್ ಮಾಡ್ಕೋತಾ ಇರೋದ್ರಿಂದ ಸೊ ಪಲಾವ್ ರೆಸಿಪಿನ ಶೇರ್ ಮಾಡ್ಕೋತಾ ಇಲ್ಲ. ಹಾಗೆ ಕೂಡ ಇದೆಲ್ಲ ಆದಮೇಲೆ ರೈಸ್ ಎಲ್ಲ ರೆಡಿ ಆಗೋಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಎದ್ದಿದ್ದಾರೆ, ಅವರು ಕೂಡ ರೆಡಿ ಆಗ್ತಿದ್ದಾರೆ. ನಮ್ಮ ಪಾಪು ಇನ್ನೂ ಮಲಗಿದ್ದಾಳೆ, ಯಾಕೋ ಇನ್ನೂ ಅವಳು ಎದ್ದಿಲ್ಲ. ಅವ್ರ ಮಕ್ಕಳು ಮಲಗಿದ್ರೇ ಒಂಥರ ಖುಷಿ, ಇನ್ನೂ ಮಲಗಿದ್ದಾಳೆ. ಇನ್ನೂ ಮಲಗಿರೋದ್ರಿಂದ ಈ ಅಡುಗೆ ಬೇಗ ಎದ್ದು ಮಾಡೋಕ್ಕೂ ಒಂಥರ ಭಯ ಆಗಿಬಿಡುತ್ತೆ. ಯಾಕಂದರೆ ವಿಜಿಲು ಮತ್ತು ಮಿಕ್ಸಿ ಸೌಂಡ್ ಮಾಡೋದ್ರಿಂದ ಎಲ್ಲಿ ಎದ್ಬಿಡ್ತಾರೆ ಅಂತ ಅನಿಸ್ಬಿಡುತ್ತೆ. ಎದ್ಬಿಟ್ರೆ ನಮ್ಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ. ಅಮ್ಮ ಅದು ಕೊಡು ಇದು ಕೊಡು ಇಲ್ಲ ಎತ್ಕೊ ಅಂತ ಹಠ ಮಾಡ್ತಾ ಇರ್ತಾಳೆ. ಮಿಕ್ಸಿ ಆನ್ ಮಾಡೋದು, ಎದ್ದಿದ್ದಾಳ ಅಂತ ನೋಡೋದು, ಸ್ಲೋ ಆಗಿ ಇದು ಮಾಡೋದು, ಒಂಥರ ಅಮ್ಮಂದಿರಾದಮೇಲೆ ಎಲ್ಲನೂ ನಮ್ಮ ಲೈಫಲ್ಲಿ ಚೇಂಜ್ ಆಗಿಬಿಡುತ್ತಲ್ವ. ಹಾಗೆ ಅವಳೇನು ಎದ್ದೇಳಿಲ್ಲ, ಮಲಗಿದ್ದಾಳೆ ಇನ್ನೂ ಕೂಡ. ನಾನು ಕೂಡ ಚಟ್ನಿ ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವರು ಎದ್ದು ಫ್ರೆಶ್ ಅಪ್ ಆಗ್ತಿದ್ದಾರೆ. ಸೊ ಅವ್ರು ಎದ್ದೇಳೋಷ್ಟರಲ್ಲಿ ಎದ್ಬಿಟ್ಟು ಫ್ರೆಶ್ ಅಪ್ ಆಗೋಷ್ಟರಲ್ಲಿ ಇದು ಕೂಡ ರೆಡಿ ಆಗಿಬಿಡುತ್ತೆ. ಹಾಗೆ ಟಿಫನ್ ಮಾಡ್ಕೋಬೋದು. ನಾನು ಪಡ್ಡು ಮಾಡಬೇಕಾದ್ರೆ ನಮ್ಮಮ್ಮ ಒಂದು ಐಡಿಯಾನ ಹೇಳ್ಕೊಟ್ಟಿದ್ದಾರೆ. ಏನಪ್ಪ ಅಂದರೆ ಈರುಳ್ಳಿ ಈ ಥರ ಎಲ್ಲ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿ ಆಮೇಲೆ ನಾವು ಪಡ್ಡು ಹಾಕೋದ್ರಿಂದ ಈ ಪಡ್ಡು ನೀಟಾಗಿ ಟರ್ನ್ ಮಾಡ್ಬೋದು. ಹಾಗೆ ಕೂಡ ಈಸಿಯಾಗಿ ಟರ್ನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಮುಂದೆ ಯಾವತ್ತಾದರೂ ಪಡ್ಡು ಮಾಡಬೇಕಾದ್ರೆ ಟ್ರೈ ಮಾಡಿ, ನಿಜವಾಗ್ಲೂ ವರ್ಕ್ ಆಗುತ್ತೆ. ನಮ್ಮಮ್ಮ ಹೇಳ್ಕೊಟ್ಟಿದ್ದು ನನಗೆ, ಹಾಗಾಗಿ ನಿಮ್ಮ ಜೊತೆ ನಾನು ಕೂಡ ಶೇರ್ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟರಲ್ಲಿ ನಂದು ಎಲ್ಲ ಕೆಲಸ ಮುಗೀತು. ಹಾಗೆ ಕೂಡ ನಾನು ಮತ್ತೆ ಸ್ವಲ್ಪ ಹೊರಗಡೆ ಹೋದೆ. ಇನ್ನೇನು ಕೆಲಸ ಆಯ್ತಲ್ವ, ಈ ಥರ ನೋಡೋಕೆ ಒಂಥರ ಚೆನ್ನಾಗಿ ಬೆಳಿಗ್ಗೆ ಗಾಡಿ ಸೌಂಡ್ ಇರಲ್ಲ, ಏನೂ ಇರಲ್ಲ, ಚಂದ ಸೈಲೆಂಟಾಗಿರುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಎದ್ಬಿಟ್ಟು ಫ್ರೆಶ್ ಅಪ್ ಆದ ನಂತರ ಅವರು ಕೂಡ ಕಾಫಿ ಎಲ್ಲ ಕುಡಿದು ನಾವು ಅವರು ಸ್ವಲ್ಪ ಮಾತಾಡ್ತಾ ನಿಂತ್ಕೊಂಡ್ಬಿಟ್ವಿ. ಚೆನ್ನಾಗಿ ಆ ಕಡೆ ಎಲ್ಲ ನೋಡ್ಕೋತಿ. ನಮ್ಮ ಮಗಳು ಯಾಕೋ ಇನ್ನೂ ಎದ್ದೇಳಿಲ್ಲ. ಆಮೇಲೆ ಅವ್ರದ್ದು ಟೈಮ್ ಆಗ್ತಾಯಿತ್ತು. ಅವಳು ಎದ್ದಿದ್ದರೆ ಡೈಲಿ ಅವರಪ್ಪ ಜೊತೆನೇ ಊಟ ಮಾಡ್ತಾಯಿದ್ಲು. ಇವತ್ತು ಮಲಗಿದ್ದಾಳೆ, ಖುಷಿ. ಯಾಕಂದರೆ ಮಕ್ಕಳು ಸ್ವಲ್ಪ ಮಲಗಿದ್ರೇ ಒಂಥರ ನಮಗೂ ಕೆಲಸ ಎಲ್ಲ ಮಾಡೋಕ್ಕೆ ಫ್ರೀ ಅನ್ನಿಸುತ್ತೆ. ಅವಳು ಒಂದೊಂದು ಸತಿ ಬೇಗ ನಮ್ಗಿಂತ ಬೇಗನೆ ಎದ್ಬಿಡ್ತಾಳೆ, ಏನೂ ಮಾಡೋಕ್ಕೆ ಆಗಲ್ಲ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಬೇಗನೆ ಎದ್ದೇಳಬೇಕು. ಇವತ್ತು ಜಾಸ್ತಿ ಏನು ಅಡುಗೆ ಮಾಡೋದ್ರೆ ಇರೋದ್ರಿಂದ 5:30ಗೆ ನಾನೇನೋ ಎದ್ಬಿಟ್ಟೆ. ಜಾಸ್ತಿ ಏನಾದರೂ ಅಡುಗೆ ಮಾಡಬೇಕಾದ್ರೆ ಬೇಗ ಎದ್ದೇಳ್ಬಿಡ್ತೀನಿ. ಇದು ಚೆನ್ನಾಗಿ ಬಂದಿತ್ತು ಅಡುಗೆ ಎಲ್ಲ ಅಂತ ಹೇಳಿದರು. ಈ ವಿಡಿಯೋ ಇಷ್ಟ ಆಗಿತ್ತು, like, share, comment and subscribe ಮಾಡಿ.